ಹಳೆ ಕಾಲದ ಅಡುಗೆಗಳೇ ಹಾಗೆ ಆರೋಗ್ಯಕ್ಕೂ ಹಿತ, ಮಾಡೋಕ್ಕೂ ಸಹ ತುಂಬ ಸುಲಭವಾಗಿರುತ್ತೆ. ಇವತ್ತು ನಾನು ಅದೇ ರೀತಿಯ ಹಳೆ ಕಾಲದ ಒಂದು ಅಡುಗೆಯೊಂದಿಗೆ ಬಂದಿದ್ದೇನೆ. ಇದು ಮೆಂತ್ಯ ಸಾರು. ಬೇಳೆ ಬೇಡ, ಟೊಮೆಟೊ ಬೇಡ, ತುಂಬ ಸುಲಭವಾಗಿ ಯಾವುದೇ ತರಕಾರಿ ಇಲ್ಲ ಅಂತನ್ನುವಾಗ ಆರೋಗ್ಯಕರವಾಗಿರುವಂತಹ ಒಂದು ಸಾರನ್ನು ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇದನ್ನು ಮಾಡೋದಕ್ಕೆ ನಾನು ಎರಡು ಚಮಚದಷ್ಟು ತುಪ್ಪವನ್ನು ಪಾತ್ರೆಗೆ ಹಾಕಿ ಬಿಸಿ ಮಾಡ್ಕೋತಾ ಇದ್ದೇನೆ. ತುಪ್ಪ ಹಾಕಿದರೆ ಪ ತುಪ್ಪದ ಪರಿಮಳದೊಂದಿಗೆ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಒಂದೂವರೆ ಚಮಚದಷ್ಟು ಮೆಂತ್ಯ ಬೀಜವನ್ನು ಹಾಕಿ ಒಳ್ಳೆ ಪರಿಮಳ ಬರಬೇಕು, ಬಣ್ಣ ಸ್ವಲ್ಪ ಬದಲಾಗಬೇಕು, ಅಲ್ಲಿವರೆಗೂ ಮೆಂತ್ಯವನ್ನು ಹುರ್ಕೋಬೇಕಾಗತ್ತೆ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ಹುರಿದಂತಹ ಮೆಂತ್ಯಕ್ಕೆ ಒಂದು ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಒಂದು ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಹಾಕಿ ಮೆಂತ್ಯವನ್ನು ಬೇಯಿಸ್ಕೋತೀನಿ. ಮೆಂತ್ಯ ಸಾರು ಕಹಿ ಬರುತ್ತೆ ಅಂತ ತುಂಬ ಜನ ಮಾಡೋದೇ ಇಲ್ಲ, ಚೂರು ಸಹ ಇದು ಕಹಿ ಇರೋದಿಲ್ಲ. ಬೆಲ್ಲ ಹಾಕಲೇಬೇಕಾಗತ್ತೆ. ಬೆಲ್ಲ ಹಾಕೋದ್ರಿಂದ ರುಚಿ ಬ್ಯಾಲೆನ್ಸ್ ಆಗತ್ತೆ. ಇದನ್ನು ಮುಚ್ಚಿ ನಾನು ಮೆಂತ್ಯವನ್ನು ಬೇಯಿಸ್ಕೋತೇನೆ. ಅಷ್ಟರಲ್ಲಿ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದೂವರೆ ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಮೊದಲಿಗೆ ಹುರ್ಕೋತೀನಿ. ಈ ರೀತಿ ತಾಜಾ ಮಸಾಲೆಯನ್ನು ಹುರಿದು ಮಾಡೋದ್ರಿಂದ ರುಚಿ ಸಹ ಚೆನ್ನಾಗಿರುತ್ತೆ. ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು. ಮುಕ್ಕಾಲು ಭಾಗ ಹುರಿದ ನಂತರ ಒಂದು ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆಯನ್ನು ಹಾಕಿ ಚಟ್ಪಟ್ ಅಂತ ಸಿಡಿಯೋ ತನಕ ಹುರ್ಕೊಳ್ಳಿ. ನಂತರ ಒಳ್ಳೆ ಪರಿಮಳ ಇರುವಂತಹ ಇಂಗು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಅದರ ಒಟ್ಟಿಗೆ ಹುರಿದು ಫ್ಲೇಮನ್ನು ಆಫ್ ಮಾಡಿಬಿಡಿ. ಈಗ ಅದೇ ಒಗ್ಗರಣೆ ಹುಟ್ಟಿಗೆ ಒಂದು ಮೂರ್ನಾಲ್ಕು ಕಟ್ ಮಾಡಿರುವಂತಹ ಬ್ಯಾಡಗಿ ಮೆಣಸನ್ನು ಹಾಕಿ ಅರ್ಧ ಚಮಚ ಎಣ್ಣೆಯನ್ನು ಹಾಕಿ ಒಳ್ಳೆ ಗರಿ ಗರಿ ಆಗೋ ತನಕ ಮೆಣಸಿನ್ಕಾಯಿನ ಹುರ್ಕೋತೀನಿ. ಈ ಸಾರು ಸಿಹಿ, ಖಾರ ಎಲ್ಲ ಹದವಾಗಿ ಇರಬೇಕು. ಈಗ ಒಂದು ಮಿಕ್ಸರ್ ಜಾರಿಗೆ ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಹುರಿದಂತಹ ಕೊತ್ತಂಬರಿ ಜೀರಿಗೆ ಮಿಶ್ರಣ ಮತ್ತು ಹುರಿದಂತಹ ಮೆಣಸಿನ್ಕಾಯಿಯನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೇನೆ. ಹುಳಿ ಸಹ ಸ್ವಲ್ಪ ಮುಂದಾಗಿ ಇರಬೇಕು. ಮೆಂತ್ಯ ಕಹಿ ಆಗಿರೋದ್ರಿಂದ ಅದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹದವಾಗಿರಬೇಕು. ನುಣ್ಣಗೆ ಇದನ್ನು ರುಬ್ಕೊಂಡು ಬಂದಿದ್ದೇನೆ. ಈ ಕಡೆ ನಾವು ಬೇಯಲಿಕ್ಕಿಟ್ಟಂತಹ ಮೆಂತ್ಯ ಸಹ ಚೆನ್ನಾಗಿ ಬೆಂದಿದೆ. ಒಂದನ್ನು ಬೇಕಿದ್ರೆ ನೀವು ಕೈನಲ್ಲಿ ಹಿಸ್ಕಿ ನೋಡಿ, ಸ್ವಲ್ಪ ಗಟ್ಟಿ ಇದ್ದರೆ ನಡೆಯುತ್ತೆ, ತುಂಬ ಹಣ್ಣಾಗಿ ಬೇಯಬೇಕಂತ ಏನಿಲ್ಲ. ಆಮೇಲೆ ಅದು ಸಾರಿನೊಟ್ಟಿಗೆ ಬೇಯುತ್ತೆ. ಹದವಾಗಿ ಬೆಂದ ಮೇಲೆ ನಾವು ರುಬ್ಬಿದಂತಹ ಮಸಾಲೆ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಮಸಾಲೆಯನ್ನು ಹಾಕಿ ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರನ್ನು ಹಾಕಿ ಸಾರಿನ ಹದವನ್ನು ಮಾಡ್ಕೊಳ್ತಾ ಇದ್ದೇನೆ. ಸಾರು ಸ್ವಲ್ಪ ತೆಳುವಾಗಿರಬೇಕು, ಹಾಗ ಹಾಗಿದ್ರೆ ಮಾತ್ರ ಇದು ರುಚಿಯಾಗಿರುತ್ತೆ. ನಾವು ರುಚಿಯನ್ನು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ನಾನು ಮತ್ತೆ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಂಡು ಸಾರಿನ ಹದವನ್ನು ಮಾಡ್ಕೋತೇನೆ.
ನಾನಾಗಲೇ ಹೇಳಿದಾಗೆ ತೆಳುವಾಗಿ ಒಂಥರ ಈಗ ಸುರಿದು ಊಟ ಮಾಡೋದು ಅಂತಾರಲ್ಲ, ಆ ಥರ ಊಟ ಮಾಡಿದ್ರೆ ರುಚಿಯಾಗಿರುತ್ತೆ ಅಂತಾರೆ. ಸ್ವಲ್ಪ ಉಪ್ಪು ಸಪ್ಪೆ ಅನ್ನಿಸ್ತಾ ಇದೆ, ನಾ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೇನೆ. ಒಳ್ಳೆ ಕುದಿ ಬಂದ ಮೇಲೆ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿಬಿಡಿ. ಒಳ್ಳೆ ಪರಿಮಳ ಬರುತ್ತೆ ಮೆಂತ್ಯದ್ದು, ತುಂಬ ರುಚಿಯಾಗಿರುತ್ತೆ, ಕಹಿ ಸಹ ಚೂರು ಇರೋದಿಲ್ಲ. ಹಾಗೆ ಇದು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಮೆಂತ್ಯ. ಈಗ ರುಚಿ ರುಚಿಯಾಗಿರುವಂತಹ ಮೆಂತ್ಯ ಸಾರು ತಯಾರಾಯಿತು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಖಂಡಿತ ರೆಸಿಪಿ ಟ್ರೈ ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.